ಭಾರತೀಯ ಡೇರಿ ಸಂಸ್ಥೆ ಬೆಂಗಳೂರಿನಲ್ಲಿಂದು ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಅತ್ಯುತ್ತಮ ಮಹಿಳಾ ಹೈನು ಕೃಷಿಕ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಆರ್ಎಸ್ ಸೋಧಿ, ವಿವಿಧ ಹಾಲು ಉತ್ಪಾದಕ ಮಂಡಳಿಗಳ ಮುಖ್ಯಸ್ಥರು ಉಪಸ್ಥಿತರಿದ್ದರು. ಹೈನು ಕೃಷಿಯಲ್ಲಿ ಉತ್ತಮ ಸಾಧನೆ ಮಾಡಿದ ದಕ್ಷಿಣದ ರಾಜ್ಯಗಳ ಐವರು ಮಹಿಳೆಯರನ್ನು ಪುರಸ್ಕರಿಸಲಾಯಿತು.
For this year twenty twenty, earning an amount of seventy-three lakhs fifty-five.
ಇಲ್ಲಿ ಇಲ್ಲಿ ಈ ಕಡೆ ಇದ್ದಾರೆ, ಲುಕ್ here ಇಲ್ಲಿ.
The fifth and the last contribution to the progress of dairying in Karimnagar.
Photo ತಗೊಳ್ಳಿ.
Has uh, announced
ಬಳಿಕ ದೂರದರ್ಶನದೊಂದಿಗೆ ಆರ್ಎಸ್ ಸೋಧಿ, ವಾರ್ಷಿಕ ಹನ್ನೊಂದು ಲಕ್ಷ ಕೋಟಿ ರೂಪಾಯಿ ವಹಿವಾಟು ಹೈನು ಉದ್ಯಮದಲ್ಲಿ ನಡೆಯುತ್ತಿದ್ದು, ಸಾಕಷ್ಟು ಕೃಷಿಕರ ಜೀವನಾಧಾರವಾಗಿದೆ. ಆದಾಯ ಹೆಚ್ಚಿಸುವ ಗುರಿ ಸಾಧನೆಗೆ ಇತ್ತೀಚಿನ ಬೆಳವಣಿಗೆಗಳು ಪೂರಕವಾಗಿವೆ ಎಂದರು.
which is which has given the facts, which has really done a double the farmers' income. And today, and uh, dairy is contributing around eleven lakh crore to the farmers' income. And every twenty-five years, it multiplies by three times. Uh, and if you see the with the price increase, you can say every three to four years, farmers' income is doubling in case of dairy.
Dairy ಇಂಡಸ್ಟ್ರಿಯಿಂದ
ಸಂಸ್ಥೆಯ ದಕ್ಷಿಣ ವಲಯ ಅಧ್ಯಕ್ಷ ಸತೀಶ್ ಕುಲಕರ್ಣಿ, ಹೈನುಗಾರಿಕೆ ಕ್ಷೇತ್ರದಲ್ಲಿ ಗಣನೀಯ ಪ್ರಗತಿ ನಿರೀಕ್ಷಿಸಲಾಗುತ್ತಿದೆ ಎಂದರು.
ಇರೋದ್ರಿಂದ ಈ ಉತ್ಪಾದನೆ ಜಾಸ್ತಿ ಆಗ್ತದೆ. ಈ ನಡುವೆ ಹಾಲ್ ಅಗ್ರಿಕಲ್ಚರ್ನಲ್ಲಿ ಅವರ ಇನ್ಕಮನ್ನು, ಅವರ ಕ ಆದಾಯವನ್ನು ದ್ವಿಗುಣಗೊಳಿಸಬೇಕು ಅಂತ ಸರ್ಕಾರದ ಕೇಂದ್ರ ಸರ್ಕಾರದಲ್ಲಿ ಒಂದು ಮಿಷನ್ ಪ್ರಾಜೆಕ್ಟ್ನಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಆ ರೀತಿಯಾದ ಆದಾಯವನ್ನು ದ್ವಿಗುಣಗೊಳಿಸಬೇಕಾದ್ರೆ ಈ ಅನಿಮಲ್ ಆಧಾರಿತ ಅಗ್ರಿಕಲ್ಚರ್ ಮೇಲೆ ಸ್ವಾವಲಂಬನೆ ಮಾಡಬೇಕಾಗತ್ತೆ.
ಮೊದಲಿಗೆ ಐದು ಹಸುವಿಂದ ಸ್ಟಾರ್ಟ್ ಮಾಡಿ ಇವಾಗ
ಪುರಸ್ಕೃತ ಮಹಿಳೆ ರಾಜೇಶ್ವರಿ ತಮಗೆ ಪ್ರಶಸ್ತಿ ದೊರೆತಿರುವುದು ಸಂತಸ ತಂದಿದೆ ಎಂದರು.
ಡೈರಿ ಫಾರ್ಮ್ ಇದರ ನಲ್ವತ್ತಾರು ಹಸು ಇರೋದನ್ನ ಇನ್ನೂ ನೂರೈವತ್ತು ಹಸು ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡಿದ್ದೀನಿ ನಾನಿವಾಗ. ಹೈನುಗಾರಿಕೆ ನನಗೆ ತೃಪ್ತಿ ತಂದುಕೊಟ್ಟಿದೆ ಲೈಫಲ್ಲಿ ಹೇಳಲಿಕ್ಕೆ ತುಂಬ ಇಷ್ಟಪಡ್ತೀನಿ. ಇವಾಗ ಡೈಲಿ ನಾನು ಆರುನೂರೈವತ್ತು ಲೀಟ್ರು ಹಾಲನ್ನ ಒಂದು ದಿನಕ್ಕೆ ಕೆ ಎಮ್ ಎಫ್ಗೆ ಸಪ್ಲೈ ಮಾಡ್ತಾಯಿದ್ದೀನಿ ನಾನು.